ಅದರಲ್ಲಿ ರಾತ್ರಿ ಒಂದು ಗಂಟೆ ಸುಮಾರು ಅಚಾನಕ್ ನಮ್ಮಲ್ಲಿ ಫೈರ್ ಆಯಿತು. ಆ ಫೈರಿಂಗ್ದಲ್ಲಿ ನನ್ನ ಪೂರ್ತಿ ಬಾಡಿದಾಗ ಮೂವತ್ತು ಗುಂಡು ಇದ್ದವು. ಆ ಗುಂಡಿನ ದಾಳಿದಲ್ಲಿ ನಂದು ಬಲಗೈ ಜಾಗದ ಮೇಲೆ ಕಟ್ಟಾಗೋಯ್ತು, ಎದೆಯಿಂದ ಗೋಳೆ ಬೆನ್ನಿಂದ ಪಾಸ್ ಆಗೋಯ್ತು. ಅದರಲ್ಲಿ ಲಿವರ್ ಇಂಜುರಿ ಇದೆ, ಈ ಬರ್ಕಡಿ ಎಲ್ಲವೂ ಕಟ್ಟಿದವು. ಹೊಟ್ಟೆಗಿಂದ ಕಳ್ಳ ರೈಟ್ ಸೈಡ್ದಿಂದ ಲೆಫ್ಟ್ ಸೈಡ್ದಾಗ ಹೊರಗೆ ಗೋಳೆ ಹೊರಗೆ ಬಿದ್ದು. ಆದ್ರೆ ಇಲ್ಲೇನು ಗೋಳೆ ಹಾಕಿದ್ದು ಇಲ್ಲಿ ಟರ್ನ್ ಆಗಿ ಮತ್ತೆ ವಾಪಸ್ ಹೊಟ್ಟೆಯಿಂದ ಹೊರಗೆ ಬಿದ್ದು. ಅದ್ರ ಹೋಗುವಾಗ ಎಲ್ಲ ನನ್ನ ಹೊಟ್ಟೆಯಿಂದ ಕಳ್ಳೆಲ್ಲ ಕಿತ್ತು ಹೊರಗೆ ಬಿದ್ದಿತ್ತು. ಅದ ನಂತರ ನಾನು ನೋಡ್ಕೊಂಡು ಏನು ಇದ್ದಿರ್ಕಿಲ್ಲ ನನ್ನ ಬಾಡಿದಾಗ. ನಾ ತೆಳಗೆ ಬಿದ್ದಿದ್ದೆ, ಎದ್ದು ನೋಡಿ ಎಲ್ಲ ಡ್ಯಾಮೇಜ್ ಆಗಿತ್ತು ಬಾಡಿ. ನನ್ನ ಹತ್ರ ಮೋಟ್ರಲ್ಲ ಸೆಟ್ ಇತ್ತು ರೇಡಿಯೋ. ಅದಕ್ಕೆ ಕಂಪ್ನಿಗೆ ನಾ ಕ್ಲಿಯರ್ಲಿ ಮೆಸೇಜ್ ಕೊಟ್ಟೀನಿ ಕಿ ಹಿಂಗೆ ಹಿಂಗೆ ಈ ಜಾಗದಾಗ ಫೈರ್ ಆಗೈತಿ ಮತ್ತು ನನಗೆ ಪೂರ್ತಿ ಛಾತಿದಾಗೆಲ್ಲ ಗೋಳಿ ಆಯ್ತಿದ್ದವು ಮತ್ತು ನನಗೆ ಜಲ್ದಿ ನೀವು ಹಾಸ್ಪಿಟಲ್ ಮುಟ್ಸೋ ವ್ಯವಸ್ಥೆ ಮಾಡಿರಿ ಮತ್ತು ನಂದು ಬ್ಲಡ್ ಗ್ರೂಪ್ ಓ ಪಾಸಿಟಿವ್ ಐತಿ, ಜಲ್ದಿ ಬ್ಲಡ್ನು ತೆಗಿ ಕೇಳ್ರಿ, ಯಾಕಂದ್ರೆ ಬ್ಲಡ್ ಭಾಳ ಹೊಂಟೈತಿ ನಂದು. ಹಿಂಗೆ ಕ್ಲಿಯರ್ ಎಲ್ಲ ಮೆಸೇಜ್ ನಾ ಹೇಳಿದ ನಂತರ ಮತ್ತೊಂದು ಮೇನ್ ಏನು ಕಿ ನೋವು. ಆ ಟೈಮ್ದಾಗ ಇಷ್ಟು ಭಯಂಕರ ನೋವಿತ್ತು ಬಾಡಿಗೆ. ಆದ್ರೆ ನಾ ಸಾಯ್ತೀನಿ ಅನ್ನೋದು ಮಾನ್ ಅಂದ್ರೆ ನೆಗೆಟಿವ್ ಯಾವ ಚೀಸ್ನ ತೊಗೊಂಡಿಲ್ಲ. ನಾ ಅದ ಕ್ಷಣದಾಗ ಒಂದು ದೇವ್ರದಿಂದ ಸ್ಮರಣೆ ಮಾಡಿ ಈ ಸಿಚುವೇಶನ್ದಿಂದ ಹೆಂಗೋ ಉಳಿಬೇಕು ನಾ. ಮ ಅದನ್ನು ಹಿಮ್ಮತ್ತು ಇಟ್ಕೊಂಡು ಧೈರ್ಯ ಇಟ್ಕೊಂಡು ಹೊಟ್ಟೆಗಿಂದ ಕಳೆಲ್ಲ ಹೊರಗೆ ಬಿದ್ದಿತ್ತು, ಅದನ್ನೆಲ್ಲ ನಾವು ವಾಪಸ್ ಒಳಗೆ ಹಾಕ್ಕೊಂಡು ಫಸ್ಟ್ ಏಡ್ ಮಾಡ್ಕೊಂಡು ನಮ್ಮ ಸಾಥಿಗಳು ಇದ್ರು ಅವ್ರನ್ನ ಕರ್ಕೊಂಡು ಅದನ್ನ ಎಲ್ಲ ಬಾಡಿ ಆರು ಜನ ಇದ್ದು ನಾವು ಇಬ್ಬರು ಜನ ಕ್ಯಾಜುಯಾಲಿಟಿ ಆಗಿದ್ವಿ, ನಾಲ್ಕು ಜನ ಸಪೋರ್ಟ್ ಇದ್ದರು.
ಎಷ್ಟು ಜನ ಇದ್ರಿ ನೀವು
ಅದ್ರ ನಂತರ ನಾಲ್ಕು ಜನದ ಎಲ್ಲ ಚಲೋ ಅದು ಅದ ಅದ್ರಾಗ ಅವ್ರೇನು ಗೊತ್ತಾಗಲಿಲ್ಲ, ಇಬ್ಬರು ಮಂದಿ ಇದ್ದಿರೋದು ಏನೋ ಹೊಡೆದು ಪಾಯಸಾಗಿ ಹೋಗಿಬಿಟ್ರದ.
ಎಷ್ಟು ಜನ ಉಗ್ರರು ಅವಾಗ ಅಟ್ಯಾಕ್ ಮಾಡಿದ್ರು? ಹಾಂ, ನೀವು ಅವ್ರ ಮ್ಯಾಗ.
ಆದ್ರೆ ಆಗಿದ್ದ ನೋವು ಮೇನ್, ಯಾಕಂದ್ರೆ ಫೈರ್ ಆದ ನಂತರ ಗುಂಡು ಏನು ಮಾಪ್ ಮಾಡೋಂಗಿಲ್ಲ, ಎಲ್ಲ ಹರಿದು ಹೋಗಿದಿತ್ತು, ನಮ್ಮ ಬಾಡಿ ಎಲ್ಲ ಕಂಡಮ್ ಆಗೈತದು.
ಹಾಂ, ಹೌದು ಹೌದು.
ಆ ಕಂಡಮ್ ಸ್ಥಿತಿದಾಗ ನಾವು ಉಳಿಬೇಕು, ನಾವು ಅಲ್ಲಿಂದ ಪಾಸಾಗಿ ವ್ಯವಸ್ಥೆ ಬರಬೇಕಾದ್ರೆ ಸಿಚುವೇಶನ್ ಮತ್ತು ಒಂದು ಮಾನಸಿಕ ರೂಪದಿಂದ ಯಾವ ಥರದಿಂದ ನಾವು ಒದರಂಗಿಲ್ಲ, ದಂಗೆ ಮಾಡೋಂಗಿಲ್ಲ, ಟಾರ್ಚ್ ಹಚ್ಚಂಗಿಲ್ಲ, ಯಾವ ಥರದ ಬೆಳಕ ಮಾಡೋಂಗಿಲ್ಲ. ಈ ಅಂಥ ಘನ ಜಂಗಲ್ದಾಗ ಮತ್ತು ರಾತ್ರಿ ಟೈಮ್ದಾಗ ಇದನ್ನು ಸಂಭಾಳಿಸ್ಕೊಂಡು ಕಂಟ್ರೋಲ್ ಮಾಡ್ಕೊಂಡು ಬರಬೇಕಾದ್ರೆ ಭಾಳ ಭಯಂಕರ ಕಠಿಣ ಪರಿಸ್ಥಿತಿ ಐತ್ರಿ. ಆ ಪರಿಸ್ಥಿತಿಯಾಗ ನಾವು ಅದನ್ನು ಹ್ಯಾಂಡಲ್ ಮಾಡ್ಕೊಂಡು ಮಾನಸಿಕ ರೂಪದಿಂದ ಪ್ರಿಪೇರ್ ಆಗಿ ನಾವು ಒದರಾಡಲ್ದ ನೋವು ಸಹನ ಮಾಡ್ಕೊಂಡು ಕಳ್ಳೆಲ್ಲ ಕಿತ್ತು ಹೊರಗೆ ಬಿದ್ದಿಂದ ಅದನ್ನು ಒಳಗೆ ಹಾಕೊಂಡು ಗಾಡಿ ಕರ್ಸ್ಕೊಂಡು ಡಾಕ್ ಹಾಸ್ಪಿಟಲ್ ಬಂದ್ವಿ.
ಅಲ್ಲಿ ನಿಮ್ಮನ್ನು ಯಾರು ಕರ್ಕೊಂಡು ಬಂದ್ರು? ನಿಮ್ಮ ನಿಮ್ಮ ನಿಮ್ಮ
ಅಲ್ಲಿ ನಮಗೆ ನಾ ಏನು ಇನ್ಫಾರ್ಮೇಷನ್ ಕೊಟ್ಟೀನಿ ಅದ್ರ ನಂತರ ಗಾಡಿ ಕಳಿಸ್ರಿ, ನಾವು ಅಲ್ಲಿ ಕ್ಲಿಯರ್ ಹೇಳಿದ್ದು ಈ ಜಾಗಕ್ಕೆ ನಾವು ಇದ್ದೀವಿ, ಈಗ ಜಾಗಕ್ಕೆ ನೀವು ಗಾಡಿ ಕಳಿಸ್ರಿ ಅಂತೇಳಿ. ಆ ಗಾಡಿ ಬರೋದಕ್ಕೆ ನಾವು ಅಲ್ಲಿಂದ ಬಂದು ಅಲ್ಲಿಂದ ನಮ್ಮನ್ನು ತಗೊಂಡು ಹಾಸ್ಪಿಟಲ್ ಕರ್ಕೊಂಡು ಹೋದರು. ನಮ್ಮ ಎಮ್ ಐ ರೂಮ್ ಇದೆ, ಎಮ್ ಐ ರೂಮ್ ಕುಪ್ವಾಡದಾಗ.
ಅಲ್ಲಿ ಹೋಗಿ ನೋಡ್ರಕ್ಕೆ ನನ್ನ ಬಾಡಿದಾಗ ಅಂದ್ರೆ ಎಲ್ಲಿ ಏನು ಮಾಡೋದು ಅವ್ರಿಗೆ ಏನು ಗೊತ್ತಾಗೋದು ಅಂದ್ರೆ ಮೈಯೆಲ್ಲ ರಕ್ತ ರಕ್ತ ಆಗಿಂದಿತ್ತು. ಅವ್ರಿಗೆ ಡಾಕ್ಟರ್ ಸಾಬ್ಗೆ ಹೇಳಿ ನಾನು ಇದೆಲ್ಲ ಪ್ರಾಬ್ಲಮ್ ಆಗಿದ್ದೈತಿ, ಕಳೆಲ್ಲ ಕಿತ್ತು ಹೊರಗೆ ಬಿದ್ದಿದ್ದೈತಿ, ಮತ್ತು ಅದನ್ನು ಒಳಗೆ ಹಾಕ್ಕೊಂಡು ನಾ ಇದು ಮಾಡಿದ್ದೀನಿ, ಇದ್ರ ಮ್ಯಾಗ ನೀವು ಪಟ್ಟಿ ಅದು ಕಟ್ಟಿ ನಾನು ಮುಂದಿನ ಹಾಸ್ಪಿಟಲ್ಗೆ ಆಪ್ರೇಷನ್ ಸಂಬಂಧ ಕಳಿಸ್ರಿ ಅಂತೇಳಿ ಕ್ಲಿಯರ್ ಹೇಳಿದಾಗ ಅವ್ರು ಮತ್ತೆ ಅಲ್ಲಿಂದ ನಾನು ಬ್ಯಾಂಡೇಜ್ ಅದು ಮಾಡಿ ಮುಂದಿನ ಹಾಸ್ಪಿಟಲ್ ಕಳಿಸಿದ್ರು. ಅಲ್ಲಿ ದುರ್ಗಮಲ್ಲ ಹಾಸ್ಪಿಟಲ್ ಅದು ದುರ್ಗಮಲ್ಲ ಹಾಸ್ಪಿಟಲ್ದಾಗ ಒಂದು ಕೈಯಾದ ಇದಾಗಿತ್ತು, ಒಂದು ಸ್ವಲ್ಪ ಉಳಿದಿತ್ತು ಅದು ಕೈ ಚಾಕುದಿಂದ ಕಟ್ ಮಾಡಿ ತೆಗರ್ ಅದನ್ನು. ಅಲ್ಲಿ ಕೇಳಿ ಡಾಕ್ಟರ್ ಸಾಬ್ ಕಿ ಕೈ ಕಟ್ ಮಾಡ್ಬೇಕಂತ ಹೇಳಿ ಹ್ಞೂ ಮಾಡ್ರಿ ಅಂದ. ಅಂದರೆ ಏನು ಹಾಕಿ ನಾ ಯಾವುದು ಹೋತಿತ್ತು ಹೋಗಲಿ ಅದು, ಹಾಂ ಅಷ್ಟು ಜೀವ ಗಟ್ಟಿ ಮಾಡ್ಕೊಂಡೀನಿ, ಯಾವುದು ಕೆಲ್ಸಕ್ಕೆ ಬರೋಂಗಿಲ್ಲ ಅದನ್ನ ತೆಗೀರಿ.
ಫಸ್ಟ್ ಜೀವ ಉಳಿಲಿ. ಎಸ್.
ಹಾಂ ಕೈ ಕಟ್ ಮಾ ಅಲ್ಲಿಂದ ಕೈ ಕಟ್ ಮಾಡಿ ಅಲ್ಲಿಂದ ಹೇಳಿ ನಾನು, ನನಗೆ ಯಾವುದೋ ಪರಿಸ್ಥಿತಿಯಾಗ ಡಾಕ್ಟರ್ ಸಾಬ್ ನೀವು ಉಳಿಸ್ಬೇಕು, ನಾವು ಉಳಿಬೇಕು, ನೀವು ಬೇಕಾದ ಪ್ರಯತ್ನ ಮಾಡಿರಿ ಆದ್ರೆ ನಾನು ಉಳಿಸ್ಬೇಕು ಅನ್ನೋದೊಂದು ಹಿಮ್ಮತ್ತದಿಂದ ಏನು ಹೇಳ್ತೀನಿ ಅದೇ ಶಬ್ದ ಮೇಲೆ ಅವರು ಭಯಂಕರ ಪ್ರಯತ್ನ ಮಾಡಿ ಗವರ್ ಮಾಡಿ ಅಲ್ಲಿಂದ ನಾನು ಆಪ್ರೇಷನ್ ಸಂಬಂಧ ಕಮಾಂಡ್ ಹಾಸ್ಪಿಟಲ್ ಉಧಂಪುರ್ ಕಳ್ಸಿದ್ರು. ಉಧಂಪುರ್ ಕಮಾಂಡ್ ಹಾಸ್ಪಿಟಲ್ ಹೋದ್ರೆ ಅಲ್ಲಿ ಎಲ್ಲ ತಯಾರಾಗಿದೆ, ಯಾಕಂದರೆ ಎಲ್ಲ ಇನ್ಫ ಮೆಸೇಜ್ ಹೋಗಿದ್ದೆ ಎಲ್ಲ. ಅಲ್ಲಿ ಹೋಗಿ ಮುಟ್ಟೋದಕ್ಕೆ ಅಂದ್ರೆ ಆಪ್ರೇಷನ್ ಥಿಯೇಟ್ರದಾಗ ಹೋದರು. ಆಪ್ರೇಷನ್ ಥಿಯೇಟ್ರದಾಗ ಹೋದ ಕೂಡಲೇ ನಾ ಮಾತಾಡಿದ್ದೀನಿ ಮತ್ತು ಡಾಕ್ಟರ್ ಸಾಹೇಬ್ ನೀವು ಬೇಕಾದಂಥ ಪ್ರಯತ್ನ ಮಾಡಿರಿ, ಆದ್ರೆ ನಾನು ಉಳಿಸ್ಬೇಕು, ನಂಗೆ ಉಳಿಬೇಕು ಯಾವುದೋ ಪ್ರಶ್ನೆ.
ಹಾಂ ಹಾಂ.
ಹಿಂಗೆ ಯಾವಾಗ ಕ್ಲಿಯರ್ ಅಷ್ಟು ಇಷ್ಟು ಕಂಡಮ್ ಆಗ್ತಾವೆ ಈ ಮನುಷ್ಯ ಹಿಂಗೆ ಹೇಳ್ಕದಲ್ಲ ಅನ್ನೋದು ಅನ್ನೋದು ಅವ್ರಿಗೊಂದು ವಿಚಿತ್ರ.
ವಿಚಿತ್ರ ಆಯಿತು, ಆಶ್ಚರ್ಯ ಆಯ್ತು.
ಅವ್ರು ಭಯಂಕರ ಪ್ರಯತ್ನ ಮಾಡಿ ಅದನ್ನು ಆಪ್ರೇಷನ್ ಅದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ರು. ಆಪ್ರೇಷನ್ ಆಯಿತು, ಸಕ್ಸಸ್ ಆಯಿತು. ಅದ ನಂತರ ಗೋಳಿಗಳದ ಒಳಗಿದ್ದು ಎಷ್ಟೋ ಸಲ ನಂದು ಈಗಿಲ್ಲ ಹಾಂ ಅವಾಗ ತೆಗೆದ್ರು.
ಈಗೂ ಈಗೂ ಇದಾವ ಎಲ್ಲ ತಗೋ.
ಆದ್ರೆ ಆಪ್ರೇಷನ್ ಆಯಿತು. ಅದ್ರ ನಂತರ ನಾ ಕೋಮಾದಾಗ ಹೋದೆ. ಕೋಮಾದಿಂದ ವಾಪಸ್ ಎರಡು ಎರಡೂವರೆ ಎರಡೂವರೆ ತಿಂಗಳ ನಂತರ ಕೋಮಾದಿಂದ ವಾಪಸ್ ಹೋದೆನ.
ಎಷ್ಟು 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 ತಿಂಗಳು ಕೋಮ?
ವಾಪಸ್ ಕೋಮಾದಿಂದ ಯಾವಾಗ ಪ್ರಜ್ಞೆ ಬಂತು ಅವಾಗ ನಮ್ಮ ಫ್ಯಾಮಿಲಿ ಬಂದಿಂದು ನೋಡಿ, ನನ್ನ ಫ್ಯಾಮಿಲಿ ಬಂದಿಂದು ನೋಡಿ ಅವಾಗ ಮತ್ತು ಆತ್ಮವಿಶ್ವಾಸ ಐತಿ ಕಿ ಹಾಂ ಇದೇನು ನಾ ಠೀಕ ಪರಿವಾರ ಕೂಡ ಅನ್ನೋದೊಂದು ಇಚ್ಛಾಶಕ್ತಿ ಆಯಿತು. ಅಲ್ಲಿಂದ ದಿವ್ಸಾನು ದಿವಸ ಇಂಪ್ರೂವ್ ಆಗಿ ಚಲೋ ಆದ್ನ. ದಿವ್ಸಾನು ದಿವ್ಸ ಒಂದು ದಿವ್ಸ ಬೆಡ್ದಿಂದ ಇಳಿಯೋದು, ದೂಸರೆ ದಿವ್ಸ ಬೇಟ್ಲಿ ಚೇರ್ ಮ್ಯಾಗೆ ಹಿಡ್ಕೊಂಡು ಕೊಂಡ್ರೋದು, ಮೂರನೇ ದಿವ್ಸ ಗಾಡಿ ಹಿಡಿದು ನಡಿಗೆ ಚಾಲು ಮಾಡಿದ್ನು. ಹಿಂಗೆ ಐದನೇ ಆರನೇ ದಿವ್ಸಿಗೆ ಅಂದ್ರೆ ನಾನು ನಡಿಗೆ ಚಾಲು ಮಾಡಿ ಆಪ್ರೇಷನ್ ಹೋಶ್ದಾಗ ಬಂದ ನಂತರ.
ಈಗ ಆಮೇಲೆ.
ಅವಾಗೆಲ್ಲ ಜಖಮ್ ಹೆಚ್ಚಿದ್ದು, ಮೈ ತುಂಬೆಲ್ಲ ಜಖಮ್ ಇದ್ದು. ಆದ್ರೂ ಆ ಮೇನ್ ಇರೋದು ಡ್ರೆಸ್ಸಿಂಗ್. ಆ ಡ್ರೆಸ್ಸಿಂಗ್ ನೋವು ಏನು ಸಹನ್ ಮಾಡಿದ್ದೀನಿ, ಭಯಂಕರ ನೋವು ಸಹನ್ ಮಾಡಿದ್ದೀನಿ. ಯಾಕಂದ್ರೆ ಪ್ರತಿ ಒಂದು.